ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬ ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಫೆಬ್ರವರಿ ತಿಂಗಳ ವೃಶ್ಚಿಕ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ವಿಶಾಖ, ಅನುರಾಧ, ಜ್ಯೇಷ್ಠ ವೃಶ್ಚಿಕ ರಾಶಿ. ಹಾಗಾದರೆ ವೃಶ್ಚಿಕ ರಾಶಿಯವರ ಭವಿಷ್ಯವನ್ನು ತಿಳಿಯೋಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ಅಷ್ಟೇ ಅಲ್ಲ, ಕಮೆಂಟ್ ಬಾಕ್ಸಲ್ಲಿ ಓಂ ನಮಃ ಶಿವಾಯ ಅಂತ ಬರೆದು ಕಳಿಸಿ. ಶಿವನ ಅನುಗ್ರಹ ನಿಮಗೆ ಸದಾ ಇರುತ್ತೆ, ಒಳ್ಳೆಯದಾಗಲಿ. ವೀಕ್ಷಕರೇ, ವೃಶ್ಚಿಕ ರಾಶಿಯವರಿಗೆ ಈ ಮಾಸದಲ್ಲಿ ತುಂಬಾ ಲಾಭದಾಯಕವಾಗಿರ್ತಕ್ಕಂಥದ್ದು. ಕೈ ತುಂಬ ಕೆಲಸ, ಕೈ ತುಂಬ ದುಡ್ಡು ಹೊಳತಕ್ಕಂಥದ್ದು. ಆರಂಭದಿಂದ ಅಂತ್ಯದವರೆಗೂ ಕೂಡ ನಿಮಗೆ ಸಮಯವೇ ಇರಲ್ಲ ಹೇಳ್ತಕ್ಕಂಥದ್ದು. ವಿಶ್ರಾಂತಿಯೂ ಕೂಡ ಪಡೆಯಲಿಕ್ಕೆ ನಿಮಗೆ ಸಮಯವಿರಲ್ಲ. ಅಷ್ಟೊಂದು ಕೆಲಸ ಕೆಲಸ ಕೆಲಸ, ತುಂಬಾ ಕೆಲಸ ಇರತಕ್ಕಂಥದ್ದು. ಹಾಗೆ ಹೈನುಗಾರಿಕೆಯಲ್ಲಿ ಇರ್ತಕ್ಕಂಥದ್ದು ಇರಬಹುದು, ಅಥವಾ ಕುರಿ ಸಾಗಾಣಿಕೆ ವ್ಯವಹಾರ ಇರಬಹುದು, ಅಥವಾ ಮೀನುಗಾರಿಕೆ ವ್ಯವಹಾರದಲ್ಲಿರಬಹುದು, ಅಥವಾ ಬೇರೆ ಬೇರೆ ಏಲಕ್ಕಿ, ಲವಂಗ, ದಿನಸಿ ಪದಾರ್ಥಗಳ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರದಲ್ಲಿ ಕಮಿಷನ್ ಸಂಬಂಧಪಟ್ಟಂಥ ಏಜೆಂಟರಿರಬಹುದು. ಅವರಿಗೆಲ್ಲರಿಗೂ ಕೂಡ ಈ ಮಾಸದಲ್ಲಿ ತುಂಬಾ ಲಾಭದಾಯಕವಾಗಿರ್ತಕ್ಕಂಥದ್ದು, ತುಂಬ ಧನಾಗಮನ ಇರ್ತಕ್ಕಂಥದ್ದು. ಹಾಗೆ ಉದ್ಯೋಗದಲ್ಲಿ ಹೊಸ ಹೊಸ ಉದ್ಯೋಗವನ್ನು ಹುಡುಕ್ತಾ ಇದ್ದೀರಿ, ಉದ್ಯೋಗ ಕೂಡ ನಿಮಗೆ ಈ ಮಾಸದಲ್ಲಿ ಆರಂಭದಲ್ಲೇ ನಿಮಗೆ ಒದಗಿ ಬರುತ್ತೆ ಹೇಳ್ತಕ್ಕಂಥದ್ದು. ದೈವ ಸಂಕಲ್ಪ, ದೈವ ಸಿದ್ಧಿ ಇದೇ ಹೇಳತಕ್ಕಂಥದ್ದು. ಒಂದೇ ಒಂದು ಸೂಕ್ಷ್ಮವಾಗಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಏನಪ್ಪ ಅಂತ ಕೇಳಿದರೆ, ಪಶ್ಚಿಮ ದಿಕ್ಕಿನಲ್ಲಿ ಹಣದ ವಿಚಾರವನ್ನು, ಹಣದ ವ್ಯವಹಾರವನ್ನು ಮಾಡಲಿಕ್ಕೆ ಹೋಗಬೇಡಿ. ಉತ್ತರ ದಿಕ್ಕು ನಿಮಗೆ ಅತ್ಯಂತ ಶುಭದಾಯಕ ಈ ಮಾಸದಲ್ಲಿ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, ಆದಷ್ಟು ಬಿಳಿ ಬಣ್ಣವನ್ನು ಧಾರಣೆ ಮಾಡಿಕೊಂಡ್ರೆ, ಬಿಳಿ ಬಣ್ಣವನ್ನು ಉಪಯೋಗಿಸಿದರೆ ಅಧಿಕ ಫಲ ಹೇಳತಕ್ಕಂಥದ್ದು ಈ ಮಾಸದಲ್ಲಿ ವೃಶ್ಚಿಕ ರಾಶಿಯವರಿಗೆ.
ಅಷ್ಟೇ ಅಲ್ಲ, ತೀರ್ಥಯಾತ್ರೆ, ಹಾಗೆ ಕುಲದೇವರ ದೇವತಾ ದರ್ಶನ, ಗುರುವಿನ ದರ್ಶನ, ಹಾಗೆ ನಿಮ್ಮ ಕುಟುಂಬದಲ್ಲಿಯೂ ಕೂಡ ವಿವಾಹ ಯೋಗ ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಮಕ್ಕಳಿಗೆ ಎಷ್ಟೋ ದಿನದಿಂದ ಹುಡುಕ್ತಾ ಇರ್ತಕ್ಕಂತಹ ವಿವಾಹ ಭಾಗ್ಯವೂ ಕೂಡ ಈ ತಿಂಗಳಲ್ಲಿ ನಿಮಗೆ ಒದಗಿ ಬರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇನ್ನೊಂದು ವಿಶೇಷ ಏನಪ್ಪ ಅಂತ ಕೇಳಿದರೆ, ನಿಮ್ಮ ಮನೆಯಲ್ಲಿ ಅನೇಕ ವರ್ಷಗಳಿಂದ ಸಂತಾನ ಇಲ್ಲಲ್ಲ ಹೇಳ್ತಕ್ಕಂಥದ್ದು ಕೊರಗು ನಿಮ್ಮಲ್ಲಿ ಇತ್ತು. ಆದರೆ ಈ ಮಾಸದಲ್ಲಿ ಸಂತಾನವು ಯೋಗವೂ ಕೂಡ ಒಂದು ಒದಗಿ ಬರುತ್ತೆ. ಅದು ಕೂಡ ಒಂದು ಸಿಹಿ ಸುದ್ದಿ ನಿಮ್ಮ ಕುಟುಂಬದಲ್ಲಿ ಇದೆ ಹೇಳತಕ್ಕಂಥದ್ದು. ಹಾಗೆ ನಿಮ್ಮ ದಾಯಾದಿಗಳಿಂದ ಬರಬೇಕಾಗಿರ್ತಕ್ಕಂಥ ಯಾವುದಾದ್ರೂ ಉದ್ಯೋಗದಲ್ಲಿ ಇಟ್ಟಿರ್ತಕ್ಕಂಥ ಹಣ ಇರ್ಬೋದು, ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಇರ್ತಕ್ಕಂಥದ್ದು ಇರ್ಬೋದು, ಅಥವಾ ದಾಯಾದಿಗಳು ಕೊಡ್ತಕ್ಕಂಥ ಆಭರಣಗಳು ಇರ್ತಕ್ಕಂಥದ್ದು ಇರ್ಬೋದು, ಅದು ಕೂಡ ನಿಮಗೆ ಈ ಮಾಸದಲ್ಲಿ ಒದಗಿ ಬರುತ್ತೆ ನಿಮಗೆ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, ನೀರಿನಲ್ಲಿ ಸಂಬಂಧಪಟ್ಟಂಥ ಕೆಲಸ ಮಾಡ್ತಕ್ಕಂಥವರು ಕಾರ್ಮಿಕ ವರ್ಗದಲ್ಲಿರ್ಬೋದು, ಅಥವಾ ನೀರಿನಲ್ಲಿ ಉಪಯೋಗಿಸ್ತಕ್ಕಂಥ ಯಂತ್ರೋಪಕರಣಗಳಿರ್ಬೋದು, ಅವೆಲ್ಲವೂ ಕೂಡ ತಯಾರಕರು, ವಿತರಕರು, ಅದನ್ನು ಬಳಸುವಂಥ ಎಲ್ಲರಿಗೂ ಕೂಡ ಈ ಮಾಸ ತುಂಬ ತುಂಬಾ ಚೆನ್ನಾಗಿ ಇರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ವಾರ ಭಾಳ ವಿಶೇಷವಾಗಿ ಹೋಟೆಲ್ ಉದ್ಯಮದಾರರಿಗೂ ಕೂಡ ಧನಾಗಮನ ಉಂಟಾಗತ್ತೆ. ಅಲ್ಲಿ ಕೆಲಸ ಮಾಡ್ತಕ್ಕಂತಹ ಕಾರ್ಮಿಕ ಸಿಬ್ಬಂದಿ ವರ್ಗದವರಿಗೂ ಕೂಡ ಹೆಚ್ಚಿನ ಆದಾಯವನ್ನು ನಿರೀಕ್ಷೆ ಮಾಡಬಹುದು. ಅಷ್ಟೇ ಅಲ್ಲ ವೀಕ್ಷಕರೇ, ಸ್ವಲ್ಪ ಆರೋಗ್ಯದ ಬಗ್ಗೆ ಕೂಡ ಗಮನವನ್ನು ಹರಿಸಿದರೆ ತುಂಬಾ ಒಳ್ಳೆಯದಾಗತ್ತೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ಫೆಬ್ರವರಿ ತಿಂಗಳಲ್ಲಿ ಅತ್ಯಂತ ಧನಾಗಮನ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥದ್ದು. ಇದೇ ಥರ ನಿಮ್ಮ ಜೀವನದಲ್ಲಿ ನೀವು ನಿಮ್ಮ ಕುಟುಂಬದ ವರ್ಗದವರಿಗೆ, ಸದಸ್ಯರ ಜೊತೆಗೆ ಸಂತೋಷದಿಂದ ಸುಖದಿಂದ ಜೀವನವನ್ನು ಕಳೆದು ಸುಖಮಯವಾಗಿರಲಿ ಅಂತ ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಶುಭವಾಗಲಿ.